ಓಹ್ ಸ್ಟೆಲಾ, ಇಲ್ಲಿದೆಯೇನ? ಏನ್ ಸರ್, ನೀವ್ ಈ ತರ ಮಾಡ್ತೀರಾ ಅಂತ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲೂ.
ಹೌದು ಸರ್, ನಮಗೂ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ನೀವು ಈ ಥರ ನಮ್ಮಿಂದ ಎಲ್ಲ ಮುಚ್ಚಿಡ್ತೀರಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಅದು ನಿಮ್ಮಿಂದ ಅಂತೂ ಈ ಥರ ಮಾಡ್ತೀರನ್ನೋ ಹೋಪೇ ಇರಲಿಲ್ಲ ನಮಗೆ.
ನಂಗೂ ಅಷ್ಟೇ ಸರ್, ನೀವು ನನ್ನಿಂದನೂ ಮುಚ್ಚಿಡ್ತೀರಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಂಗೂ ಬಹಳ ಬೇಜಾರಾಯ್ತಪ್ಪ.
ಏನ್ ಹೇಳಕತ್ತೀರಿ ನೀವು ಮೂರ್ ಮಂದಿ? ನಾನೇನ್ ಮುಚ್ಚಿಟ್ಟಿನಿ? ಎದ್ರ ಬಗ್ಗೆ ಮಾತಾಡಕತ್ತೀರಿ? ನನಗಂತೂ ಏನೂ ಅರ್ಥ ಆಗೋಲ್ದಪ್ಪ. ಸರ್, ನಾಟಕ ಆಡ್ಬೇಡ್ರಿ ನೀವು, ಕರೆನ. ನೀವು ಎಲ್ಲ ಗೊತ್ತಿದ್ದು ಹಿಂಗ್ ನಾಟಕ ಆಡಿದ್ರೆ ನಾವೇನ್ ಹೇಳಣ? ನೀವ್ ಈ ತರ ಮಾಡ್ತೀರಂತೇಳಿ ನೀವ್ಯಾರು ಅನ್ಕೊಂಡಿರ್ಲಿಲ್ಲ. ನಾನ್ ಈ ತರ ಅಂತ ಅಂತಿದ್ದೀರಲ್ಲ, ಅದು ಯಾವ ತರ ಏನ್ ಮಾಡೀನಿ ಅದನ್ನಾರು ಹೇಳ್ರಿ ಒಬ್ರರ. ಯಾಕೆ ಹಿಂಗೆಲ್ಲರೂ ಅಡ್ಗೋಡಿ ಮ್ಯಾಗ ದೀಪ ಇಟ್ಟಂಗ್ ಮಾತಾಡ್ತೀರಿ?
ಅಯ್ಯೋ sir, cool down, cool down. Anyway, congratulation sir.
Congratulation sir.
Congrats sir. Party ಅಂತೂ ನಂಗೆ ನಿಮ್ ಮನ್ಯಾಗ ಬೇಕಿವತ್ತು. ನೀವೆಲ್ಲ ಹೋಟ್ಲ್ ಗಿಟ್ಲಿಗೆಲ್ಲ ಕರ್ಕೊಂಡು ಹೋದ್ರೆ ನಾವ್ಯಾರು ಕೇಳಲ್ಲಪ್ಪ. ನೀಟಾಗಿ ನಮ್ಗೆ ಅತ್ಕೆಮರ್ ಕೈದೇ ರುಚಿ ಇದ್ದೇ ಬೇಕು. ಏನಾಗಿದ್ ಗುರು ನಿಮ್ಗೆ? ನಿಮ್ಗೆಲ್ರಿಗೂ ಏನಾಗೈತಿ? ಏನ್ ವಿಷಯಕ್ಕೆ ನನ್ಗೆ ಕಂಗ್ರಾಟ್ಸ್ ಹೇಳಕತ್ತೀರಿ? ಪಾರ್ಟಿ ಏನೋ ಕೊಡ್ಬೇಕು? ನಂಗಂತೂ ಅರ್ಥ ಆಗ್ತಿಲ್ಲ. ಸ್ಟೆಲಾ, ಏನಿದೆಲ್ಲ?
ಅಲ್ಲ ಸರ್, ನಾನು ನಿಮ್ಮ PA, ನಂಗೆ ಏನು ವಿಷಯ ಗೊತ್ತಿಲ್ದಂಗೆ ಅದು ಹೆಂಗ್ ಸರ್ ಮೇಂಟೈನ್ ಮಾಡಿದ್ರಿ? ಹ್ಮ್.
ಓ ಕಮ್ ಆನ್ ಸ್ಟೆಲ್ಲಾ, ಏನದು? ಸರ್, ನಿಮಗ್ ಪ್ರಮೋಷನ್ ಸಿಕ್ಕಿದೆ, ನೀವಿವಾಗ ಎಲ್ಲೋ ಹೋಗ್ಬಿಟ್ರಿ ಬಿಡಿ. ಏನು, ನಂಗ್ ಪ್ರಮೋಷನ್? ಏನ್ ಹೇಳಕತ್ತಿ ಗುರು ನೀನು?
ಸರ್, ಇಡೀ ಆಫೀಸ್ಗೆ ಅದೇ ಸುದ್ದಿ, ನಿಮಗೆ ಪ್ರಮೋಷನ್ ಇವಾಗ. ನಮ್ಗೆ ಯಾರಿಗೂ ಪ್ರಮೋಷನ್ ಸಿಕ್ಕಿಲ್ಲ ಗೊತ್ತಾ? ನಿಮ್ಗೆ ಈಗ ಸಿಕ್ಕಿರೋ ಪ್ರಮೋಷನ್ ಜೊತೆಗೆ ನಿಮ್ಗೆ ಟ್ರಾನ್ಸ್ಫರ್ ಕೂಡ ಆಗತ್ತನ್ನೋ ಮಾತೈತೆ. ನನಗಂಕೂ ಅದು ಏನು ಅಂತ ನಂಗೆ ಗೊತ್ತಿಲ್ಲಪ್ಪ. ನೀವು ಬೇಕಾದ್ರೆ ಹೋಗಿ ಸರ್ನ ಕೇಳಿ.
ವಾವ್, ನಾನು ಅನ್ಕೊಂಡೇ ಇರ್ಲಿಲ್ಲ ನಿಜವಾಗ್ಲು. ನಂಗ ಬೇರೆ ಊರಿಗೆ ಹೋಗಕ್ ಇಷ್ಟ ಇಲ್ಲ, ನಂಗೆ ಇದೇ ಊರೇ ಇಷ್ಟ. ಇರಿ, ನಾನು ಹೋಗಿ ಸರ್ ಭೇಟಿ ಆಗ್ಬರ್ತೀನಿ, ಆಮೇಲೆ ನಿಮ್ ಜೊತೆ ಮಾತಾಡ್ತೀನಿ.
ಓಲ್ಡನ್ ಓಲ್ಡನ್, ನಮಗ್ ಪಾರ್ಟಿ ಬೇಕು. ಎಲ್ಲಿ ಏನು ಅಂತ ಹೇಳಿ ಹೋಗಿ, ಎಲ್ಲಿ ವೆನ್ಯೂ ಅನ್ನೋದು ಹೇಳಿ ನೀವು ನಮ್ಗೆ.
ಎಲ್ಲೇನು ಸ್ಟೆಲ್ಲ, ಅವ್ರ ಮನೆ ಅಂತ ಹೇಳ್ತಿಲ್ಲ, ಅವ್ರ ಮನೆಗೆ ಹೋಗೋದು, ಮತ್ ಬ್ಯಾರೆ ಎಲ್ಲೂ ಇಲ್ಲ. ಸರ, ನೀವು ನಿಮ್ಮ ಮನ್ಯಾಗ ಪಾರ್ಟಿ ಕೊಡ್ತೀರ ಅಷ್ಟೇ. ಆಯ್ತಾಯ್ತು, ಓಕೆ ಡನ್, ಆಯ್ತಾ? <laughs> ಸರಿ, ನಾನು ಹೋಗಿ ಸರ್ ಭೇಟಿಯಾಗಿ ಬರ್ಲಾ?
ನಿಮ್ಮ ಮಿಸ್ಸಸ್ ಇದ್ದಾರಾ?
ಇಲ್ಲ, ನಮ್ಮ ಮಿಸಸ್ ಊರಾಗದಾರ, ಅವಳು ಬಂದಿಲ್ಲ.
ಏನು, ನಿಮ್ಮ ಮಿಸಸ್ ಬಂದಿಲ್ಲ?
ಹ್ಮ್. ಮತ್ತೆ ಮನೇಲಿ ಪಾರ್ಟಿ ಕೊಟ್ಟು ಏನು ಉಪಯೋಗ ಬಿಡಿ, ಎಲ್ಲರೂ ಹೋಟ್ಲಿಗೆ ಹೋಗೋಣ. ಬೇಡ ಬೇಡ, ಹೋಟ್ಲಿಗೆ ಏನಕ್ಕೆ? ಸುಮ್ಮನೆ ಸುಮ್ಮನೆ ಅನ್ನೆಸೆಸರಿ ಖರ್ಚು. ನಿಮ್ಮಂಥ ಫೇಸ್ಗಳೆಲ್ಲ ಕರ್ಕೊಂಡು ಹೋಟ್ಲಿಗೆ ಹೋಗಕ್ಕೆ ನನಗೇನು ಕರ್ಮ? ಇನ್ನು ಸ್ಟೆಲ್ಲನ ಒಬ್ಬಳನ್ನೇ ಆದ್ರೆ ಕರ್ಕೊಂಡು ಹೋಗ್ತಿದ್ದೆ.
ಸರ್, ಏನೋ ಅಂದ್ರಿ.
ಏನಿಲ್ಲ ಮೂರ್ತಿ, ಒಂದು ಕೆಲಸ ಮಾಡನ್ರಿ. ನಮ್ಮ ಮನ್ಯಾಗ ಇವತ್ತು ಎಲ್ರದ್ದು ಡಿನ್ನರ್ ಫಿಕ್ಸು. ಯಾರ್ಯಾರು ಬರ್ತಾರೆ ಕರ್ಕೊಂಬರ್ರಿ, ನನ್ಗೊಂದು ಲಿಸ್ಟ್ ಹೇಳ್ರಿ ಎಷ್ಟು ಜನ ಏನು ಅಂತ ಹೇಳಿ. ನಮ್ಮ ಮನೆಗೆ ಹೋಗಿ ನಮ್ಮ ಒಬ್ರು ಹೊಸ ಕುಕ್ ತಗೊಂಡಿನಿ, ಒಬ್ಬ ಲೇಡಿ ಅದಾಳ, ಅಡ್ಗೆ ಚಲೋತ್ನಾಗಿ ಮಾಡ್ತಾಳ, ಆಕೆ ಎಲ್ಲರಿಗೂ ಸರ್ವ್ ಮಾಡ್ತಾಳ. ನಾವೇನ್ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಅಲ್ಲಿ ಹೋಟ್ಲಿಗೆ ಅಲ್ಲಿ ಇಲ್ಲಿ ಹೋಗಿ ಹಾಳು ಮುಳು ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋಕ್ಕಿಂತ ಇದು ಬೆಸ್ಟ್, ಆಯ್ತಾ?
ಹೌದಾ? ಕುಕ್ ಇದಾರ ಸರ್? ಪರವಾಗಿಲ್ವೇ. ನಿಮಗಿರ್ಬೇಕಾದ್ದೇ ಬಿಡಿ ಸರ್. ನೀವಿರೋ ಗತ್ತಿಗೆ, ಗಾಂಭೀರ್ಯಕ್ಕೆ, ನಿಮ್ಮ ಸ್ಟೇಟಸ್ಗೆ ಕುಕ್ ಇರಬೇಕು, ಪರ್ಸ್ನಲ್ ಕುಕ್ ಇರಲೇಬೇಕು. ಒಳ್ಳೇದು ಸರ್, ಒಳ್ಳೇದು.
ಸರಿ, ಹಂಗಂದ್ರೆ ನಾ ಹೋಗಿ ಸರ್ನ ಭೇಟಿಯಾಗಿ ಬರ್ತೀನಿ. ನೀವೆಲ್ಲರೂ ಎಷ್ಟು ಜನ ಬರ್ತೀರಿ ಏನಂತ ನಂಗೆ ಒಂದು ಲಿಸ್ಟ್ ಕಳಿಸ್ರಿ, ಅದ್ರ ತಕ್ಕಂಗೆ ಅಡುಗೆ ಮಾಡಿಸ್ತೀನಿ, ಓಕೆನಾ?
Congratulation sir once again. Okay, ಹಾಗೆ ಮಾಡೋಣ. Okay sir, carry on.
ನಾನು ನಿಮ್ಮ ಮನೆಗೆ ಬರಲ್ಲಪ್ಪ. ನನಗೆ ನಿಮ್ಮ ಹೆಂಡತಿ ಜೊತೆ ನಿಮ್ಮನ್ನ ನೋಡೋಕೆ ಆಗಲ್ಲ ನಿಜವಾಗ್ಲೂ. ನಂಗದೆಲ್ಲ ಆಗಲ್ಲ. ಇಂಥ ಖುಷಿ ವಿಚಾರನ ನಾನು ನೀವು ಇಬ್ಬರೇ ಸೆಲೆಬ್ರೇಟ್ ಮಾಡಬೇಕು. ಯಾವ್ದಾರ ಒಂದು 5 ಸ್ಟಾರ್ ಹೋಟ್ಲೊಳಗೆ, ಮಸ್ತ್ ವೆನ್ಯೂ ಒಳಗೆ, ಮಸ್ತ್ ಲೈಟಿಂಗ್ಸ್ ಒಳಗೆ. ನಿಮ್ಮ ಮನ್ಯಾಗ ಆ ಮುದಿಗೊಡ್ಡ ಜೊತೆಗೆ ಹ್ಮ್ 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 ಹ್ಮ್.
ಕಮಾನ್ ಸ್ಟೆಲ್ಲಾ, ಇದು ನಾ ಬೇಕಂತ ಮಾಡಕತ್ತೀನಿ. ನಮ್ಮಿಬ್ರು ಪ್ರೈವಸಿಗೆ ನಾಳೆ ನಾನು ಒಂದು ಫುಲ್ ಡೇ ರಜಾ ತಗೋತೀನಿ. ಈಗ ಇವ್ರಿಗೆಲ್ಲ ಇವಾಗ ಹೆಂಗೋ ಮುಗಿಸ್ಬಿಡೋಣ, ನೀನು ಬಂದ್ಬಿಡು. ಎಲ್ಲರ ಜೊತೆಗೂ ನಿನ್ನನ್ನು ಕನ್ಸಿಡರ್ ಮಾಡೋಕ್ಕಾಗತ್ತೆ ಚಿನ್ನ, ಅದಕ್ಕೋಸ್ಕರ ತಲೆ ಕೆಸ್ಕೋಬೇಡ. ಅವ್ರ ಜೊತೆಗೆ ನೀನು ಬಾ, ಪಾರ್ಟಿ ಎಂಜಾಯ್ ಮಾಡು, ಆರಾಮಾಗಿ ಹೋಗು. ನಾಳೆ ನಾನು ನೀನು ಪರ್ಸ್ನಲ್ ಆಗಿ ಮಜಾ ಮಾಡೋಣ.
ಏನೋ ಬರೀ ಹಿಂಗೆ ಹೇಳೋದಾತು ನೋಡ್ರಿ. ನಾಳೆ ನೀವು 5 ಸ್ಟಾರ್ ಹೋಟ್ಲೊಳಗೆ ನಂಗೆ ಊಟ ಕೊಡಿಸ್ಬೇಕಾಯ್ತಾ?
ನೀ ಹೆಚ್ಚು ನನಗೆ, 5 ಸ್ಟಾರ್ ಹೋಟ್ಲ್ ಅಲ್ಲ. ಓಕೆ. ಮೊದಲು ಈ ವಿಷಯನ ನಮ್ಮವ್ಗ ನಮ್ಮಪ್ಪಗ ಹೇಳ್ಬೇಕಲ್ಲ. ಹೇಳ್ತೀನಿ. ಇವತ್ತೊಂದಿನ ಸುಮ್ಮನೆ ಇರೋಣ, ನಾಳೊಂದಿನ. ನಾಡ್ದು ಮುಂಜಾನೆ ನಾ ಎಲ್ರಿಗೂ ಗ್ರಹಚಾರ ಬಡಿಸ್ತೀನಿ ಊರಾಗಿರೋರ್ಗೆ. ಶರಣ್ರಿ ಎಲ್ರಿಗೂ. ನಡಕ್ ಮಾತಾಡಕತ್ತೀನಿ ಅಂತ ದಯವಿಟ್ಟು ಯಾರು ಬೇಸರ ಮಾಡ್ಕೋಬೇಡ್ರಿ. ನಾನು ಏನಾರ ಮಾತಾಡಬೇಕು ಅಂತ ಅನ್ಕೊಂಡಿರ್ತೀನಿ ನಿಮ್ಗಳ ಜೊತೆಗೆ, ಮರ್ತು ವಿಡಿಯೋ ಮಾಡಿಬಿಟ್ಟಿರ್ತೀನಿ. ಅದಕ್ಕೆ ಸ್ವಲ್ಪ ಮಿಡ್ಲೆ ಮಾತಾಡ್ತೀನಿ, ಯಾರು ಬೇಜಾರಾಗಬೇಡ್ರಿ ಪ್ಲೀಸ್. ಇನ್ನೊಂದು ಇದು ಹಂಬಲ್ ರಿಕ್ವೆಸ್ಟ್. ಭಾಳ ಮಂದಿ ಹಾಕಕತ್ತೀರಿ, ಓವರ್ ಆಯ್ತು ಓವರ್ ಆಯ್ತು. ನಂಗೆ ಗೊತ್ತು ಒಂದು ಓವರ್ ಆಯ್ತು ಅಂತ ಹೇಳಿ. ಅಂದ್ರೆ ಹೆಂಗೆ ಉರ್ದರೆಲ್ಲ ಹೆಂಗೆ ಹೆಂಗೆ ಆಗುತ್ತಾ, ಉರ್ದಿರೋರೆಲ್ಲ ಹೆಂಗೆ ಹೆಂಗೆ ಬೀಳ್ತಾರ ಅಂತ ತೋರಿಸ್ಬೇಕು ಪ್ರಯತ್ನ. ಗಾಳಿಪಟ ಯಾವಾಗಲೂ ಮೇಲೆ ಹಾರತ್ತೆ ಅಂದ್ರೆ ಅದು ಮೇಲೆ ಇರುತ್ತಾ ಅನ್ನೋದು ನಮ್ದು ಮೂಢನಂಬಿಕೆ ಅಲ್ಲ, ನಮ್ಮ ಏನಂತಾರೆ, ನಮ್ಮ ಮೂರ್ಖತನ ಅಷ್ಟೇ. ಹಂಗ ನೋಡ್ರಿ, ಇವಂಗ ಎಷ್ಟು ಎಲ್ಲ ಚಾನ್ಸ್ ಕೊಡ್ತಾನ ದೇವ್ರು, ಅದನ್ನ ಅವ ಹೆಂಗ್ ಯುಟಿಲೈಸ್ ಮಾಡ್ಕೋತಾನ ಅನ್ನೋ ತೋರ್ಸಕತ್ತೀನಿ. ಮುಂದೆ ಏನಾಗುತ್ತೆ ಕತಿ ಭಾಳ ಚೆನ್ನಾಗೈತಿ, ದಯವಿಟ್ಟು ನೋಡ್ರಿ. ಯಾರು ಆ ಥರ ಕಮೆಂಟ್ ಹಾಕ್ಬೇಡ್ರಿ ಅಂತ ಹೇಳಲ್ಲ ನಾನು. ನಿಮ್ಮ ಅಭಿಪ್ರಾಯ ನೀವು ಹೇಳ್ತೀರಾ, ಧಾರಾಳವಾಗಿ ಹೇಳ್ರಿ. ಓವರ್ ಸ್ವಲ್ಪ ಮಾಡ್ಬೇಕಾಗತ್ತಲ್ಲೇನ್ರಿ, ಸೀರಿಯಲ್ ಅಲ್ಲೇನ್ರಿ, ಒಂಚೂರು ಮಾಡೋಣ. ಆಮೇಲೆ ಮತ್ತೆ ನೀವೇ ನೋಡ್ಕೊಂತ ಹೋಗಿ ಏನೇನಾಗತ್ತ. ಹೌದು, ಅವಳು ಸುಮಿತ್ರ ಏನಕ್ಕೆ ಅದಾಳ ಅಂದ್ರ ಮಕ್ಳಿಗೋಸ್ಕರ ಇರ್ತಾರ್ರಿ. ಈಗ ಯಾರು ಹಿಂಗ್ ಬಿಟ್ಟು ಹೋಗಲ್ರಿ ನಮ್ ಕಡೆ ಅಂತರೂ. ಜಗಳ ಆಡ್ತೀವಿ ನಾವೆಲ್ಲ, ಡಿಗ್ರಿ ಡಬಲ್ ಡಿಗ್ರಿ ಮಾಡಿವಂದ್ರೂ ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಮನೆ ಬಿಟ್ಟು ಹೋಗಕ್ಕಾಗಲ್ಲ. ಅಲ್ಲ, ಅಫ್ಕೋರ್ಸ್ ಇದು ದೊಡ್ಡದು ಬಿಡಿ, ಇದು ಚೀಟ್ ಮಾಡಕತ್ತಿರೋ ದೊಡ್ಡದು, ನಾ ಒಪ್ಕೋತೀನಿ. ಹಂಗಂತ ಹೇಳಿ ಮಕ್ಕಳಿದ್ರು ಹೋಗಿ ಒಂದೇ ಸರಿಗೆ ಆ ಥರ ನಿರ್ಧಾರ ಯಾವ ಹೆಣ್ಮಕ್ಳು ತಗೊಳಲ್ಲ. ಕತೆ ಚೆನ್ನಾಗೈತಿ. ಅವಳೇನ್ ಗಂಡನ ಜೊತೆಗೆ ಇರ್ತಾಳೋ ಅಥವಾ ಬೇರೆ ಹೋಗ್ತಾಳೋ ಸುಮಿತ್ರ, ಆಮೇಲೆ ಅತ್ತೆ ಮಾವ ಏನಾಗ್ತಾರ, ಅವ್ರ ಮಂತನ ಏನಾಗುತ್ತ, ಭಾಳ ಚಂದದ ಕತ್ತಿ. ದಯವಿಟ್ಟು ನೋಡ್ರಿ, ನಂಗೆ ಸಹಕಾರ ಮಾಡ್ರಿ. ಇಷ್ಟೇ ನನ್ನ ಕಳಕಳಿ ಮನವಿ.
ಯಾರೋ ಒಬ್ರು ನನ್ನ ವಾಯ್ಸ್ ಭಾಳ ರೂಡ್ ಅಲ್ಲ, ರೂಡ್ ಅಲ್ಲ, ಅದೇನೋ ವರ್ಡು ಇಲ್ಲ ಗುರು, ನಂಗೆ ಮರ್ತಾಯ್ತು. ಹಾರ್ಶ್, ಹಾ, ಹಾರ್ಶ್ ಐತೆ ಅಂತ ಹಾಕಿದ್ರು ರೀ. ನಂದು ಧ್ವನಿ ಇರೋದ ಹಂಗ್ರಿ, ಹೆಂಗ್ರಿನ ಮಾಡ್ಲಿ? ಹಾರ್ಶ್, ಅಫ್ಕೋರ್ಸ್ ಹಾರ್ಶ್ ಐತೆ ನಂದು. ನನ್ನ ಧ್ವನಿ ನಂಗೆ ಇಷ್ಟಪ್ಪ, ನಿಮ್ಗೆ ಯಾಕೆ ಇಷ್ಟ ಆಗ್ಲಿಲ್ಲ ಗೊತ್ತಿಲ್ಲ, ಹಂಗೆ ಅನ್ಕೋಬೇಡಿ ಆಯ್ತಾ? ನನ್ನ ಧ್ವನಿ ಹಿಂಗ ಅದ, ಅದು ಬೈ ಬರ್ತ್ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಅನ್ನಕ್ಕಾಗಲ್ಲ, ಅದು ಮ್ಯಾನುಫ್ಯಾಕ್ಚರ್ ಆಗಿರೋದ ಹಂಗ ಬೈ ಬಾರ್ನ್. ಸೊ ಬೇಜಾರಾಗ್ಬೇಡಿ ಆಯ್ತಾ? Thank you.
ಯಪ್ಪ, ಹೆಂಗೋ ಒಂದು ಕಿಚನ್ ಒಂದು ಆಕಾರ ಆತಿವತ್ತು. ನಿಜವಾಗ್ಲೂ ಗಂಡ್ಮಕ್ಳ ಮೇಲೆ ಏನು ಬಿಟ್ಟು ಹೋಗ್ಬಾರ್ದು. ಅದು ಯಾಕೆ ಮಾವರ್ ಈ ಮನಿನ ಕದ ಹಾಕ್ಬಿಟ್ರೆ ಏನೋ? ಅವ ಇಲ್ಲಿರ್ಬಾರ್ದು, ಇವರು, ಸಾರಿ, ಇವ್ರು ಇಲ್ಲಿರ್ಬಾರ್ದು ಅಂತ ಹೇಳಿ ಮಾವರ್ ಕದ ಹಾಕಿದ್ರು. ಇವ್ರು ನೋಡಿದ್ರ ಅಲ್ಲಿ ಹೋಗಿದ್ರು. ಇವ್ರ ಮಾವರು ಚಾಪೆ ಕೆಳಗೆ ನುಂಗಿದ್ರು, ಇವ್ರು ರಂಗೋಲಿ ಕೆಳಗೆ ನುಗ್ಗುತ್ತಾರೆ. ಏನು ಮಾಡೋಕ್ಕಾಗಲ್ಲ. ಸರಿ, ಪಾಪ ಹುಡುಗರಿಗೆ ಹೆಂಗೋ ಏನೋ ತಿನ್ಸಿನಿ, ತರಕಾರಿ ಗಿರ್ಕನಿ ತಂದು ತೊಳೆದಿಟ್ಕೊಂಡಿನಿ. ನೀಟಾಗಿ ಏನಾರು ಅಡುಗೆ ಮಾಡ್ಕೊಡ್ತೀನಪ್ಪ, ಪಾಪ ಹುಡುಗರು ಹೊಟ್ಟೆ ಹಸುವಂತವು. ಏನು ಮಾಡಲಿ? ಕೇಳ್ತೀನಿ ತಡಿ ಹುಡುಗರಿಗೆ.
ಏನ್ ಯೋಚನೆ ಮಾಡತ್ತೀರಿ ಮಿಸ್ಸಸ್ ಕುಕ್ವೇರ್?
ಓ, ಏನ್ರಿ ಇದು? ನೀವು ಇಷ್ಟೊತ್ನಾಗ?
ವಿಷಯ ಐತಿ, ವಿಷಯ ಇರೋದಕ್ಕನ ಖುಷಿಗೆ ಓಡ್ ಬಂದೀನಿ. ಇವತ್ತು ನಮ್ಮ ಆಫೀಸಿಂದ ಒಂದು 20ರಿಂದ 25 ಜನ ನಮ್ಮ ಮನೆಗೆ ಊಟಕ್ಕೆ ಬರ್ತಾರ. ಊಟದಾಗ ಏನೇನು ಇರ್ಬೇಕಂದ್ರ, ಅವ್ರಿಗೆಲ್ರಿಗೂ ನಮ್ದು ಉತ್ತರ ಕರ್ನಾಟಕದ ಏನು ಊಟ ಅದಂತೂ ಎಲ್ರಿಗೂ ಇಷ್ಟ ಆಗತ್ತ. ಅದನ್ನ ನೀನು ಮಾಡು. ಉಳ್ಕಿದ್ದನ್ನ ಇನ್ನು ಸ್ವಲ್ಪ ಸ್ನ್ಯಾಕ್ಸು, ಆಮೇಲೆ ಡೆಸರ್ಟ್ಸ್ ಎಲ್ಲ ನಾ ತಗೊಂಡ್ ಬರ್ತೀನಿ. ಅದನ್ನೆಲ್ಲ ಸೇರಿಸಿ ಕೊಡು. ತಿಳಿತಾ?
ಏನು, ನಮ್ಮನೆ ಊಟಕ್ಕೆ ಬರಕತ್ತಾರ? ಏನ್ ಸಮಾಚಾರ ರೀ?
ಏ ಗುಬಾಲ್, ನಿನಗ ಹೇಳೋದ್ ಅರ್ಥ ಆಗತ್ತಿಲ್ಲ, ನಿನಗದೆಲ್ಲ ಅರ್ಥ ಆಗಂಗಿಲ್ಲ. ನಾನು ಏನ್ ಹೇಳ್ತೀನಿ ಅಷ್ಟು ಕೇಳು. ಇವತ್ತು ನಮ್ಮ ಮನೆಗೆ ಪಾರ್ಟಿ ಐತಿ. ಆಮೇಲೆ ಒಂದಿಷ್ಟೆಲ್ಲ ಕಾಕ್ಟೈಲ್ಸು, ಬ್ರೀಸರು ಈ ಥರ ಎಲ್ಲ ಇರುತ್ತೆ. ಏನು ಅದೆಲ್ಲ ಆಲ್ಕೋಹಾಲು. ಅದು ಪಾರ್ಟಿ ಶುರುವಾಗೋದು 7 ಗಂಟೆ ಮೇಲೆ ಊಟದ ಜೊತೆಗೆ. ನೀನ್ ರೊಟ್ಟಿ ಪಲ್ಯ ಎಲ್ಲ ಅವಾಗ ಹಚ್ಚಕ್ ಹೋಗ್ಬೇಡ. ಏನು ನಾ ತಂದಿರೋ ಐಟಮ್ನ ನಾನು ಕಾಂಟಿನೆಂಟಲು, ಇಟಾಲಿಯನು ಈ ಥರ ಏನಾರು ತಗೊಂಡ್ ಬರ್ತೀನಿ, ಚೈನೀಸು. ಅದನ್ನು ಸೈಡ್ ಡಿಶ್ ಜೊತೆಗೆ ಒಂದೊಂದು ಡ್ರಿಂಕ್ ಹಾಕಿ ಕೊಡಬೇಕು, ತಿಳಿತಾ?
ರೀ, ಈ ಥರ ಪಾರ್ಟಿ ಎಲ್ಲ ಯಾಕ್ರಿ ಮನ್ಯಾಗ ಮಾಡ್ತೀರಿ? ಸುಮ್ಮನೆ ಹುಡುಗರು ಇರ್ತಾವು, ಅವಕ್ಕೂ ತೊಂದ್ರೆ.
ಯಪ್ಪಾ, ಇಂಥ ಗುಬಾಲ್ ಜೊತೆಗೆ ನಾನು ಜೀವನ ಮಾಡ್ತೀನಲ್ಲ, ಬೇಕೂಫ ನಾನು ಮೊದ್ಲು. ಸರಿ, ಒಂದು ಕೆಲಸ ಮಾಡು, ಹುಡುಗರ್ನ ಮಲಗಿಸ್ಬಿಡು ಮ್ಯಾಗ್ ರೂಮ್ನಾಗ. ಕೆಳಗೆ ಏನೇ ಇದ್ರು ಬರಕ್ ಅವ್ರನ್ನ ಕರೆಸ್ಬೇಡ. ಒಳಗಡೆ ಬೇಡ ಬೇಡ, ಹೊರಗಿದ್ದೆಲ್ಲ ಹಾಕಾಕ್ಬಿಡು. ಅವ್ರು ಯಾವ್ದೇ ಕಾರಣಕ್ಕೂ ಬರ್ಬಾರ್ದು ಕೆಳಗೆ. ಒಂದಿಷ್ಟು ಲೈಟಾಗಿ ಮ್ಯೂಸಿಕ್ ಇರುತ್ತಾ, ಆಮೇಲೆಲ್ಲ ಊಟ ಇರುತ್ತಾ, ಒಂದು ಸ್ವಲ್ಪ ಸ್ನ್ಯಾಕ್ಸು ಅದು ಇದು ಇರುತ್ತಾ, ಒಂದು ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಇರುತ್ತಾ. ಅವ್ರ ಪಾಡಿಗೆ ಅವ್ರು ತಿನ್ಕೊಂಡು ಒಂದು 9:30 10 ಗಂಟೆಗೆಲ್ಲ ಹೊರಟ್ಬಿಡ್ತಾರೆ. ಏನು ನೀಟಾಗಿ ಪಲಾವು, ಬಿರಿಯಾನಿ ಈ ಥರ ಏನಾರ ಮಾಡು.
ನಂಗೆ ನಾನ್ ವೆಜ್ ಒಳಗೆ ಏನೇನು ಐಟಮ್ ಇರ್ತಾವ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನೀವೇ ಅನ್ಕೊಂಬಿಡ್ರಿ, ಅದೇನೇನು ಎಕ್ಸಾಸ್ಟಿಕ್ ಆಗಿ ಯಾವ್ದಿರುತ್ತೆ ಭಾಳ ನಾನ್ ವೆಜ್ ಒಳಗೆ, ಅದೆಲ್ಲ ಹೇಳೋಣ ಅಂತ ಅನ್ಕೊಂಬಿಡ್ರಿ. ಅದೆಲ್ಲ ಐಟಮ್ಸು ಮಾಡು.
ಅಲ್ಲ, ಅದೆಲ್ಲ ನಾನು ಅಷ್ಟು ಕಮ್ಮಿ ಸಮಯದಾಗ ಹೆಂಗ್ ಮಾಡೋದು ಅಂತ.
ಏನ್ ಹೇಳಕತ್ತೀನಿ, ಚೈನೀಸು ಒಂದಿಷ್ಟು, ಕಾಂಟಿನೆಂಟಲ್ ಒಂದಿಷ್ಟು, ಇಟಾಲಿಯನ್, ಆ ಥರ ಎಲ್ಲ ನಾನು ತರ್ತೀನಿ, ಹೊರಗಿದ್ದ ತರಿಸ್ತೀನಿ. ಒಂದ್ ಸ್ವಲ್ಪ ಏನಾರು ಮತ್ತೆ ಮೇನ್ ಬೇಕಲ್ಲ, ಮೇನ್ ಕೋರ್ಸ್ ಏನಾರು ಬೇಕಲ್ಲ, ಅದಕ್ಕೋಸ್ಕರ ಹೇಳಕತ್ತೀನಿ. ಅರ್ಥ ಮಾಡ್ಕೊ ಒಂದ್ ಸ್ವಲ್ಪ. ಬಿರಿಯಾನಿ ಅದೇನೇನು ನೋಡು, ಅವೆಲ್ಲ ಏನೇನು ಮಾಡ್ತಾರಲ್ಲ ಅದ್ ಚಂದಾಗಿ ಮಾಡು. ನಿನಗೇನು ಹೇಳೋ ಅವಶ್ಯಕತೆ ಇಲ್ಲ ಎಲ್ಲಾನು. ಆಮೇಲೆ ಪಾರ್ಟಿ ಒಳಗೆ ನೀ ಯಾವ್ದ ಕಾರಣಕ್ಕೂ ನನ್ನ ಹೆಂಡತಿ ಅಂತ ಯಾರಿಗೂ ಗೊತ್ತಾಗ್ಬಾರ್ದು.
ಏನ್ ಹೇಳಕತ್ತೀರಿ ನೀವು? ನೀವ್ ಹೇಳಕತ್ತೀರದ್ ನಿಮ್ಗಾರ ಸರಿ ಅನ್ಸತ್ತಲ್ಲ?
ನೋಡು, ನನ್ನ ಮೂಡ್ ಭಾಳ ಚಲೋ ಐತಿ. ನಿನ್ ಜೊತೆಗೆ ಫಾಲ್ತು ಫಾಲ್ತು ಜಗಳ ಮಾಡಕ್ ನನಗೆ ಇಷ್ಟ ಇಲ್ಲ. ನೀನ್ ಮುಖ ನೋಡ್ಕೊಂಡೇನ? ನನ್ನ ಆಫೀಸ್ ಒಳಗೆ ನನ್ನ PA ನೋಡಿ ಹೆಂಗದಾಳ ಸ್ಟೆಲ್ಲಾ, ಆಕಿ ಕಾಲಿನ ಕಿರುಬಳಿಗೆ ಸಮ ಇಲ್ಲ ನೀನು. ಏನು ನಿನ್ ಯೋಗ್ಯತೆ ನೋಡ್ಕೊ ಫಸ್ಟ್. ಬಂದ್ಬಿಟ್ಲು ಏನ್ ಮಾತಾಡಕತ್ತೀರಿ ಅಂತೇಳಿ. ನಿನ್ನಂತ ಅನ್ಎಜುಕೇಟೆಡ್ ತರ ಇರೋ ನಿನ್ನಂತ ಹಳ್ಳಿ ಗುಗ್ಗುನ ನನ್ನ ಹೆಂಡತಿ ಅಂತ ಹೇಳಿ ನನ್ನ ಕೋಲೀಗ್ಸ್ಗೆ ನಾನು ಪರಿಚಯ ಮಾಡಕ್ ನಂಗೆ ನಾಚಿಕೆ ಆಗತ್ತ. ಅರ್ಥ ಮಾಡ್ಕೊಂಡು ನೀನ ಸೈಡ್ ನಿಂತ್ಬಿಡು. ನಮ್ಮ ಮನೆ ಕುಕ್ಕು ಅಂತ ಹೇಳಿನಿ, ನೀನು ಕುಕ್ಕು ತರಾನೇ ಇದ್ಬಿಡು.
ರೀ, ಏನ್ ಮಾತಾಡಕತ್ತೀರಿ ನೀವು? ಯಾಕೆ ನನಗೆ ಹಿಂಗ ಅವಮಾನ ಮಾಡಕತ್ತೀರಿ? ನೀವು ಮಾಡಿರೋ ನನಗೆ ಮೋಸ, ನೀವು ನನ್ ಚೀಟ್ ಮಾಡತ್ತಿದ್ ನನಗೇನು ಗೊತ್ತಿಲ್ಲ ಅನ್ಕೊಂಡಿರನು? ಎಲ್ಲ ಗೊತ್ತಿದ್ದನು ನಾನು ನಿಮ್ಮನ್ನ ಇಷ್ಟು ತಡ್ಕೊಂಡು ಹೊಂಟೀನಿ ಅಂದ್ರೆ ಅದಕ್ಕೆ ಕಾರಣ ನನ್ನ ಮಕ್ಕಳ ಹೊರತು ನಿಮ್ಮಿಂದ ನಿಮ್ಮನ್ನ ಬಿಟ್ಟಿರಕ್ ಆಗಲ್ಲ ಅಂತಲ್ಲ. ರೀ, ನೀವ್ ಹಿಂಗ್ ನನಗೆ ಅವಮಾನ ಮಾಡ್ತೀರಂದ್ರೆ ಈ ಮನ್ಯಾಗ ನೀವು ಯಾವ ಪಾರ್ಟಿ ಮಾಡೋ ಅವಶ್ಯಕತೆನೂ ಇಲ್ಲ.
ಏ ಬೇಕುಫಾ.
ಹಾ ಹಾ, ನಾ ಬೇಕು ಪನೆ, ನಾ ಬೇಕು ಫನೆ. ಯಾಕೆ ಹೇಳಿ? ನಿಮ್ಮನ್ನ ತಾಳಿ ಕಟ್ಟಿರೋ ಒಂದ ಕಾರಣಕ್ಕೆ ನಿಮ್ಮನ್ನ ತಲೆ ಮೇಲೆ ಹೊತ್ಕೊಂಡು ಮೆಸಕತ್ತೀರಲ್ಲ. ನಾನು ಹೌದು, ನಾನ್ ಬೇಕು ಫಾನೆ, ನಿಜ ಹೇಳಕತ್ತೀರಿ.
ಪಾ, ಹಳೇ ಸೀರಿಯಲ್ ನೋಡೋದು, ಆ ಡ್ರಾಮಾ ಮಾಡ್ದಂಗೆ ಮಾಡೋದು ಬಿಟ್ರೆ ಬಿನ್ ಏನೇನು ಗೊತ್ತಿಲ್ಲ ನಿನಗ. ನೋಡು, ನನಗೆ ಯಾವ ಡ್ರಾಮಾನು ಬೇಡ. ನನಗೆ ನಾನ್ ಡಿಸರ್ವ್ ಮಾಡೋ ನನಗೆ ಪ್ರಮೋಟ್ ಮಾಡಿರೋರು ಸುಮ್ಮನೆ ಮಾಡಿಲ್ಲ. ಅವ್ರಿಗೆ ನಾನು ಜನ ಜನ ಕಾಂಚನ ಕೊಟ್ಟೀನಿ. ಆದ್ರೂ ಇಷ್ಟು ಬೇಗ ನನಗೆ ಪ್ರಮೋಷನ್ ಸಿಗುತ್ತಂತ ನಾನು ಅನ್ಕೊಂಡಿರ್ಲಿಲ್ಲ. ಅದನ್ನ ಹೆಂಗೆಂಗ ಸೆಲೆಬ್ರೇಟ್ ಮಾಡಬೇಕು ಅಂತ ಅನ್ಕೊಂಡಿನಿ. ಎಲ್ಲದನ್ನು ಹಾಳು ಮಾಡೋ ಪ್ರಯತ್ನ ಮಾಡಬೇಡ ಸುಮಿತ್ರ.
ರೀ, ಆದ್ರ ನಾ ನಿಮ್ ಹೆಂಡತಿ ಅಂತ ಪರಿಚಯ ಮಾಡಿಸ್ಕೊಡಕ್ ನಿಮಗ್ ನಾಚಿಕೆ ಆಗತ್ತಂದ್ಮೇಲೆ ಯಾಕ್ರಿ ನಾನ್ ನಿಮ್ ಹೆಂಡತಿ ಆಗಿರ್ಬೇಕು? ಯಾಕಿರ್ಬೇಕು ಹೇಳ್ರಿ?
ಯಾಕಿರ್ಬೇಕಂದ್ರೆ ನಾನು ಹಿಂಗೆ ತಾಳಿ ಕಟ್ಟಿನಲ್ಲ, ಅದಕ್ಕಾರ ಇರಬೇಕು. ನಿನ್ನಂತಾರಲ್ಲ ಅದಕ್ಕ ಲಾಯಕು. ಕಸ ಮುಸ್ರಿ ಮಾಡ್ಕೊಂಡು ಮನೆ ಕೆಲಸ ಮಾಡಕ ನಾನು ನಿನ್ ರೊಕ್ಕ ಕೊಟ್ಟು ಪ್ರತಿ ಸರಿನೂ ಆಳ್ತರಕ್ಕಾಗತ್ತಾ? ನೀ ಅರ್ಥ ಮಾಡ್ಕೊಂಡು ನಿನ್ನ ಯೋಗ್ಯತೆ ನೀ ತಿಳ್ಕೊಂಡು ಮನೆಯಾಗಿದ್ರೆ ನಿನಗೆ ಒಳ್ಳೇದು. ಈ ಸುಮ್ ಸುಮ್ಮನೆ ಈ ಸೀರಿಯಲ್ ಡ್ರಾಮಾನೆಲ್ಲ ಕ್ರಿಯೇಟ್ ಮಾಡಕ್ ಬರಬೇಡ, ತಿಳಿತಾ?
ಸಂಜೆ ಮುಂದೆ 7 ಗಂಟೆಗೆ ಕರೆಕ್ಟ್ ಪಾರ್ಟಿ ಚಾಲುವಾಗತ್ತಾ. ಅಷ್ಟರಲ್ಲಿ ನಿನ್ನ ಅಡಿಗೆ ಎಲ್ಲ ತಯಾರಾಗಿರ್ಬೇಕು. ಈಗ ಎಷ್ಟಾಗೈತಿ? 2 ಗಂಟೆ. ನೀನು ಈಗ ಶುರು ಮಾಡಿದ್ರ ಎಲ್ಲ ಅಡಿಗೆನೂ ಆಗ್ಬೇಕು. 20ರಿಂದ 25 ಜನ, ಹೆಚ್ಚು ಕಮ್ಮಿ ಮಕ್ಕಳು, ಅವ್ರ ಮಿಸ್ಸಸ್ಸು, ಅವ್ರು ಯಾರು ಬಂದ್ರು ಅಂದ್ರೂ ನೀನು ಕರೆಕ್ಟಾಗಿ ಎಲ್ರಿಗೂ ಸರ್ವ್ ಆಗೋ ಥರ ಅಡ್ಗೆ ಮಾಡಬೇಕು, ಮಾಡ್ತಿದ್ದಿ. ಹೊರಗಿಂದಾನು ನಾನು ಐಟಮ್ ತರಿಸ್ತೀನಿ. ಏನ್ ನಿನ್ ಮೇಲೆ ಎಲ್ಲ ಬಿಟ್ಬಿಟ್ಟು ನಿನಗೇನು ನಾನು ತೊಂದರೆ ಕೊಡಲ್ಲ. ಅಷ್ಟಕ್ಕೂ ನಿಂದ ಏನು ಕೆಲಸ ಮನ್ಯಾಗ? ಹಾ, ಏನು? ಉಣ್ಣೋದು, ತಿನ್ನೋದು, ಮಕ್ಕಳದು. ಅದು ಒಂದು ಧೂಳ ಹೊಡೆದೆ, ಧೂಳ ಹೊಡೆದೆ, ಒಂದು ಕಸ ಗುಡಿಸ್ದೆ, ಒಂದು ಪಾತ್ರೆ ತೊಳ್ದೆ ಬಿಟ್ರೆ. ಅಯ್ಯೋ, ಅದಕ್ಕೊಂದು ರೋಬ ತರ್ತೀನಿ ಬೇಕಾರ, ನಿನಗೆ ಕಷ್ಟ ಆಗತ್ತಂದ್ರ. ಏನು? ಹಾ, ಇನ್ ಡಿಶ್ ವಾಷರು ತಗೊಂಬರ್ಬೋದು. ಅದು ನನಗೆ ಹಿಂಗ ಚುಟ್ಕಿ ಹೊಡೆ ಕೆಲಸ. ನೀ ಸುಮ್ಮನೆ ನೀನು ಮನೆ ಕುತ್ಕೊಂಡು ತಿಂದು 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 ಹೆಬಗಾದೆ ಅಂದ್ರೆ ಅದಕ್ಕೆ ಮತ್ತೆ ನಾನು ಜಿಮ್ಮಿಗೆ ರೊಕ್ಕ. ಜಿಮ್ ಅಂದ್ರೆ ಏನಂತ ಗೊತ್ತಾ ಸುಮಿತ್ರಾ?
ರೀ, ಸಾಕ್ ಸುಮ್ನಿರಿ.